Uttara Kannada Congress ಅಭ್ಯರ್ಥಿ Anjali Nimbalkar ಭರ್ಜರಿ ಪ್ರಚಾರ ಕಾರ್ಯದಲ್ಲಿ ಬ್ಯುಸಿ ಆಗಿದ್ದಾರೆ. ಕುಮಟಾ ತಾಲೂಕಿನ ದೇವಗಿರಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಂಜಲಿ ಮತಬೇಟೆಗಿಳಿದಿದ್ದಾರೆ. ಪ್ರಚಾರದಲ್ಲಿ ಭಾಗಿಯಾಗಿದ್ದ ಅಂಜಲಿಗೆ ಉಡಿ ತುಂಬಿ ಸ್ವಾಗತಿಸಿದ್ದಾರೆ ಮಹಿಳೆಯರು. ಅಭೂತಪೂರ್ವವಾದಂತಹ ಒಂದು ಬೆಂಬಲ ಅವರಿಗೆ ಸಿಗ್ತಾ ಇದೆ. ಈ ಸಂದರ್ಭದಲ್ಲಿ ಗ್ಯಾರಂಟಿ ಕಾರ್ಯಕ್ರಮ ಉಲ್ಲೇಖಿಸಿ Anjali Nimbalkar ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಗ್ಯಾರಂಟಿ ಯೋಜನೆ ಜಾರಿ ಮಾಡಿದೆ. ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ 10,000 ಪ್ರತಿ ತಿಂಗಳು ಸಿಗಲಿದೆ. ಮೇ 7ರಂದು ಎಲ್ಲರೂ ಕಾಂಗ್ರೆಸ್ಗೆ ವೋಟ್ ಮಾಡಿ, ಪಾರ್ಲಿಮೆಂಟ್'ನಲ್ಲಿ ನಿಮ್ಮ ಧ್ವನಿಯಾಗಿ ನಾನಿರ್ತೇನೆ ಅಂತ Anjali Nimbalkar ವಿಶ್ವಾಸದ ಮಾತುಗಳನ್ನ ಆಡಿದ್ದಾರೆ. ಜನರಿಗೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ತೀನಿ, ನಿಮ್ಮ ಪರವಾಗಿ ಧ್ವನಿ ಎತ್ತುತ್ತೀನಿ ಅಂತ ಹೇಳಿದ್ದಾರೆ.
ಮತ್ತೆ ನೆಕ್ಸ್ಟ್ ಫಂಕ್ಷನ್ ಹೋಗ್ಬೇಕಾ? ಆ ನಮೂನೆ ಹಳ್ಳದ ಹಚ್ಚಿಟ್ಟಿರಿ ಕಡೆಗೆ. ನೀವು ಸ್ವಲ್ಪ ಅಗಲ ತಗೊಳ್ಳಿ.
ಚುನಾವಣೆ ಇದೆ. 23 ಹೋದ ವರ್ಷ ತಾವು ಎಲ್ಲರೂ ಸೇರಿ ಆಶೀರ್ವಾದ ಕೊಟ್ಟು ಈ ಜಿಲ್ಲೆಯಿಂದ, uttara kannada ಜಿಲ್ಲೆಯಿಂದ 4 ಶಾಸಕರು ಕರ್ನಾಟಕ ಸರ್ಕಾರದಲ್ಲಿ ಕರೆಸಿದ್ದೀರ. ಆದ್ರೆ ಕುಮಟಾದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ವ್ಯತ್ಯಾಸ ಆಯಿತು. ಆದ್ರೆ ಕೂಡ ತಾವು ಎಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು 10 ತಿಂಗಳ ನಿರಂತರವಾಗಿ ಜನಸೇವೆ ಮಾಡ್ತಾ ಬಂದಿದ್ದೀರಾ. ಆ ಜನಸೇವೆ ಪ್ರತಿ ಅಂದ್ರೆ 5 ಗ್ಯಾರಂಟೀಸ್ ಪ್ರತಿಯೊಂದು ಮಹಿಳೆಯರಿಗೆ ಮನೆಗೆ ಮುಟ್ಸೋದು ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದ್ದಾರೆ ಇಲ್ವಾ ಅಂತ ತಾವು ಎಲ್ಲರೂ ಮನೆ ಮನೆ ಹೋಗಿ ನೋಡ್ತಾ ಇದ್ದೀರಾ. ಈಗ ಎಲ್ಲ ನಿಮ್ಗೆ ಗೃಹಲಕ್ಷ್ಮಿ ಮುಖಾಂತರ 2000 ಸಿಗ್ತಾ ಇದೆ. ವಿವರಣೆ ದೇಶಪಾಂಡೆ ಸಾಹೇಬರು ಸರಿಯಾಗಿ ಮಾಡಿಕೊಡ್ತಾರೆ ನಿಮ್ಗೆ. ಗೃಹ ಜ್ಯೋತಿದು 0 ಬಿಲ್ ಬರ್ತಾ ಇದೆ. ಶಕ್ತಿಯಿಂದ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಕೂಡ ನಮ್ಮ ಮಹಿಳೆಯರಿಗೆ ಒಂದ್ ದೊಡ್ಡ ಶಕ್ತಿ ಸಿಕ್ಕಿದೆ. ಹೌದಮ್ಮ, ಸಿಕ್ಕಿದೆ. ಸೊ ಆ ನಿಟ್ಟಿನಲ್ಲಿ ನಮ್ ಯುವಕರು ಯಾರು ಕಲ್ದಿದ್ದಾರೆ ಅವರಿಗೆ ಜಾಬ್ ಇಲ್ಲ ಅಂತ ಯುವಕರಿಗೆ ಕೂಡ 3,000 ಇಂದ 150,000 150 1.5, 500,000. ಅದೇ ಸ್ವಲ್ಪ ಆಕ್ಚುಲಿ 150 ಅಂದ್ರೆ 1,500 ಎಲ್ಲರಿಗೆ ಸಿಗ್ತಾ ಇದೆ. ಅನ್ನ ಭಾಗ್ಯ ಮುಖ್ಯವಾಗಿ 5 ಕೆಜಿ ಅಕ್ಕಿ ಮತ್ತೆ 5 ಕೆಜಿದು 170 ರೂಪಾಯಿ ಅಕೌಂಟ್ಗೆ ಆಗ್ತಾ ಇದೆ. ಈಗ ಇಲ್ಲಿ ಇಷ್ಟು ಮಹಿಳೆಯರು ಇದ್ದೀರಾ, ಕೆಲವರು ಅಂಗನವಾಡಿ ಕೂಡ ಹೋಗಿ ಕೆಲಸ ಮಾಡೋರು ಕೂಡ ಮಾಡಿ ಬಂದಿದ್ದಾರೆ. ನನ್ಗೆ ಹೇಳಿ, ಕನಿಷ್ಠ 4,500ರಿಂದ 5,000 ನಿಮ್ಮ ಅಕೌಂಟ್ಗೆ ಸಿಗ್ತಾ ಇದೆ ಇಲ್ವಾ? ಪ್ರತಿಯೊಂದು ತಿಂಗಳ ಇದು ದೊಡ್ಡ ಕೊಡುಗೆ ನಮ್ ಕಾಂಗ್ರೆಸ್ ಸರ್ಕಾರದ್ದು ಇದೆ. ಮತ್ತೆ ಹೋದ ಬಾರಿ ನಾವು ಇದು ಆಶ್ವಾಸನೆ ಕೊಟ್ಟು, ತಾವು ಎಲ್ಲರೂ ಆಶೀರ್ವಾದ ಕೊಟ್ಟು ಸರ್ಕಾರ ಸ್ಥಾಪನೆ ಮಾಡಿದ್ದೀವಿ. ಆದ್ರೆ ಈಗ ಇನ್ನೊಂದು ಆಶ್ವಾಸನೆ ಅಂದ್ರೆ ಪಂಚ ನ್ಯಾಯ ಗ್ಯಾರಂಟಿ ನಿಮ್ ಎಲ್ಲರ ಮುಂದೆ ಕರ್ಕೊಂಡ್ ಬರ್ತಾ ಇದ್ದೀವಿ. ಏನಂತ ನಮ್ಗೆ ಆಶೀರ್ವಾದ ಕೊಡಿ, ಮತ್ತೆ ಒಮ್ಮೆ ಸದ್ದಿ ನಿಮ್ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ರೆ ಪಂಚ ನ್ಯಾಯ ಅಲ್ಲಿ ಗೃಹಲಕ್ಷ್ಮಿಯಿಂದ ಮಹಾಲಕ್ಷ್ಮಿ ಯೋಜನೆ, ಅದರಲ್ಲಿ 8,250 ರೂಪಾಯಿ ಪ್ರತಿಯೊಂದು ಮಹಿಳೆಯರ ಅಕೌಂಟ್ಗೆ 500 ನಿಮ್ಮ ಎಲ್ಲರಿಗೆ ಕೊಡ್ತಾ ಇದ್ದೀವಿ. ಸೊ ಇದು 8,500 ಮತ್ತೆ 2,000 ರಾಜ್ಯ ಸರ್ಕಾರದ್ದು ಎಷ್ಟು ಆಯ್ತು? 10,500. ನೋಡಿ, ಕೈ ತರ ಬರ್ತಾ ಇದೆ ನಮ್ ತಾಯಿಂದ್ರು. ಯಾಕೆಂದ್ರೆ ಇಷ್ಟು ಖುಷಿಯಿಂದ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ನಿಮ್ ಸೇವೆ ಮಾಡ್ಲಿಕ್ಕೆ ಇದು ಎಷ್ಟ ಕೊಡ್ತಾ ಇದ್ದಾರೆ. ನಮ್ಗೋಸ್ಕರ ಅಲ್ಲ. 10,000 ಯಾರಿಗೆ ಸಿಗ್ತದೆ? ನಿಮ್ಗೆ ಸಿಗ್ತದೆ. ಅಲ್ಲಿಂದ ಏನ್ ಮಾಡ್ತೀರಾ? ಮನೆ ನಡೆಸ್ತೀರಾ, ಒಳ್ಳೆಯ ಸೀರೆ ಕೂಡ ತಗೊಳ್ತೀವಿ, ಅದು ಏನ್ ತಿಂಗಳಿಗೆ ತಗೊಳ್ಳಿಕ್ಕೆ ಹೋಗಲ್ಲ. ಆದ್ರೆ ಮಕ್ಕಳು ಭವಿಷ್ಯಕ್ಕೋಸ್ಕರ, ಮಕ್ಕಳು ಶಿಕ್ಷಣಕ್ಕೋಸ್ಕರ ಒಂದ್ ದೊಡ್ಡ ಅದು ನಮ್ ಕೈಗೆ ಶಕ್ತಿ ಕೊಡೋ ಅಂತ ಸರ್ಕಾರ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಿಮ್ಗೆ ವಿನಂತಿ ಮಾಡ್ತೀನಿ, ದಯವಿಟ್ಟು 7 ತಾರೀಕಿಗೆ ತಾವು ಎಲ್ಲರೂ ಕುಮಟಾಯಿಂದ ಈ ಭಾಗಿಂದ ಯಾವುದು ಒಂದು ಮತ ಈ ಕಡೆ ಆ ಕಡೆ ಹೋಗ್ಬಾರ್ದು. ಯಾಕೆ ಹೋಗ್ಬಾರ್ದು? ನಿಮ್ ಸ್ವಾರ್ಥಕ್ಕೋಸ್ಕರ, ನಿಮ್ ಮನೆಗೆ ಬರ್ತಾ ಇದೆ ಅಂತಕ್ಕೋಸ್ಕರ. ಒಂದ್ ರಾತ್ರಿಗೆ ಎರಡು ರಾತ್ರಿಗೆ ಯಾರೊಬ್ರು ಮತಗೆ ಕೊಡ್ತಾ ಇರ್ಬೇಕು, ಅದು ಮುಖ್ಯ ಇಲ್ಲ, ಅದು ನಮ್ ಪಕ್ಷ ಇಲ್ಲ, ಅದು ನಮ್ ಸ್ವಾರ್ಥ ಇಲ್ಲ. ಆದ್ರೆ ನಿರಂತರವಾಗಿ ಕಳೆದು 6ರಿಂದ 8 ತಿಂಗಳ ನಿಮ್ಮ ಅಕೌಂಟ್ಗೆ 2,000 ಹಾಕ್ತದೆ. ಅದು ನಮ್ ಹಕ್ಕು, ಅದು ನಮ್ ಹಕ್ಕು. ಆ ಹಕ್ಕುಗೋಸ್ಕರ ತಾವು ಎಲ್ಲರೂ ಮತಯಾಚನೆ ಮಾಡಬೇಕು ಅಂತ, ನಮ್ಮ ಅಧಿಕಾರ 7 ಮೇಗೆ ಹಾಕ್ಬೇಕು ಅಂತ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ. ನಾವು ಕೆಲಸ ಮಾಡಿ ಮತ್ತೆ ಕೇಳ್ತಾ ಇದ್ದೀವಿ, ಸುಳ್ಳು ಭರವಸೆ ಮೇಲೆ ಅಲ್ಲ, ಸುಳ್ಳು ಭರವಸೆ ಮೇಲೆ ಅಲ್ಲ. 15 ಲಕ್ಷ ಕೊಡ್ತೀವಿ ಅಂತ 14ರಿಂದ ಹೇಳ್ತಾ ಇದ್ದಾರೆ.
10 ವರ್ಷ ಆಯ್ತು, 15 ಪೈಸೆ ಕೂಡ ಬಂದಿಲ್ಲ. ಬಂದಿದೆ, 15 ಪೈಸೆ ಬಂದಿದೆ. ಬಡವರು ಬಡವರುನೇ ಆಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತನೇ ಆಗ್ತಾ ಇದ್ದಾರೆ. ಅದಾನಿ ಅಂಬಾನಿ ಸಾಲ ಮನ್ನಾ ಆಗ್ತದೆ, ನಮ್ ರೈತರ ಸಾಲ ಇನ್ನೂ ಹೆಚ್ಚಾಗಿ ಹೋಗ್ತಾನೆ ಇದೆ. ಸೊ ಅಂತ ಸಂದರ್ಭದಲ್ಲಿ ಕಿಸಾನ್ ನ್ಯಾಯ್ ಕೂಡ ರೈತರ ಸಾಲ ಮನ್ನಾವ ನ್ಯಾಯ್ ನಾವು ಎಲ್ಲರೂ ತಗೊಂಡ್ ಬರ್ತಾ ಇದ್ದೀವಿ. ಈ ಭಾಗದಲ್ಲಿ ಮುಖ್ಯವಾಗಿ ಅತಿಕ್ರಮಣದ್ದು ಬಹಳ ದೊಡ್ಡ ಕಷ್ಟ ಇದೆ. ಆ ಕಷ್ಟಕ್ಕೆ ಕೂಡ ನಾವು ಒಂದು ಉತ್ತರ ಕೊಡ್ತೀವಿ ಅಂತ ನಮ್ಮ ನಾಯಕರು ಖರ್ಗೆ ಸಾಹೇಬರು ಮತ್ತೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. 7 ಮೇಗೆ ಚುನಾವಣೆ.